ಸರ, ನಾವು ರೈತರಿಗೆ ಹೇಳಕ್ ಬಯಸ್ತೀವಿ, ಪ್ರತಿಯೊಬ್ಬ ರೈತರಿಗೆ ನಾನು ಹಿಡ್ಕೊಂಡೇನೆ, ಎಲ್ಲ ರೈತರು ಎಲ್ಲ ಒಂದೇ ಥರ ಬೆಳೆ ಬೆಳಿಬಾರ್ದು, ಎಲ್ಲ ಮಿಶ್ರ ಬೆಳೆ ಬೆಳಿಬೇಕು. ಮಿಶ್ರ ಬೆಳೆ ಬೆಳೆಯೋದ್ರಿಂದ ತರಕಾರಿ ಆಗಲಿ, ಕಬ್ಬು, ಬಾಳೆ, ಹತ್ತಿ, ಮೆಕ್ಕೆಜೋಳ ಎಲ್ಲ ಬೆಳೆಯೋದ್ರಿಂದ ಎಲ್ಲ ಥರ ಇತ್ತಂದ್ರೆ ರೈತರಿಗೆ ಅನುಕೂಲ ಆಗ್ತೈತಿ. ಅದಕ್ಕೆ ರೈತರಿಗೆ ಎಲ್ಲ ಮಿಶ್ರ ಬೆಳೆ ಬೆಳೀರಿ, ತರಕಾರಿನೂ ಬೆಳೀರಿ, ಹೂವು ಬೆಳೀರಿ, ಕಬ್ಬು, ಬಾಳೆ ಎಲ್ಲ ಬೆಳೀರಿ. ರೈತರಿಗೆ ನಾವು ಇನ್ನೊಂದು ಹೇಳಕ್ಕೆ ಬಯಸ್ತೀವಿ, ಸಾವಯವ ಬಗ್ಗೆ ಹೆಚ್ಚಿನ ಕಾಳಜಿ ಒತ್ತವನ್ನು ಕೊಟ್ಟು ಪ್ರತಿಯೊಬ್ಬ ರೈತರ ಇವತ್ತು ಸಾವಯವ ಬೆಳೆಯುವಂಥದ್ದು ರೈತರ ಮಾಡಲಿ ಅಂತೇಳಿ ಎಲ್ಲ ರೈತರಿಗೆ ನಾನೊಂದು ಮನವಿ ಮಾಡ್ಕೋತಾ ಇದ್ದೀನಿ. ಮತ್ತು ಈ ರಾಸಾಯನಿಕ ಮಾಡೋದ್ರಿಂದ ಭೂಮಿ ಫಲವತ್ತತೆ ಕಡಿಮೆ ಆಗಿ ನಾಳೆ ಬರುವಂಥ ಭೂಮಿಗಳೆಲ್ಲ ಬರಡಾಗುವಂಥ ಪರಿಸ್ಥಿತಿಗೆ ಬಂದೈತಿ. ರೈತರು ಆದಷ್ಟು ಮಟ್ಟಿಗೆ ಮನ್ಯಾಗ ದನಕರುಗಳನ್ನು ಕಟ್ಟಿಕೊಂಡು ಅದರಿಂದ ಲಾಭದಾಯಕ ಆಕತಿ, ಭೂಮಿಗೆ ಫಲವತ್ತಾದ ಸಾವಯವ ಕೃಷಿಗೆ ಅನುಕೂಲ ಆಗ್ತೈತಿ. ಎಲ್ಲ ರೈತರು ಸಾಧ್ಯ ಆದಷ್ಟು ಮಟ್ಟಿಗೆ ಸಾವಯವ ಕೃಷಿ ಮಾಡಲಿ ಅಂತ ಹೇಳ್ಕೊಂಡು ಎಲ್ಲ ರೈತರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಸವದತ್ತಿ ತಾಲೂಕು ಬರುವಂಥ ಈ ಬುದಿಗಾಂವ್ ಗ್ರಾಮದಲ್ಲಿ ಇದ್ದೀನಿ. ಬುದಿಗಾಂವ್ ಗ್ರಾಮ ಆ್ಯಕ್ಚುಲಿ ಗೋಕಾಕ್ ಕೆರಟ್ಟಿ ಹೈವೇ ಇದು. ಇಲ್ಲಿ ಕರಿಯಮ್ಮ ದೇವಸ್ಥಾನ ಹತ್ರ ಒಬ್ಬರು ರೈತರು ಇದ್ದಾರೆ. ಆ ರೈತರು ಒಂದು ಬದ್ನಿ ಬೆಳೆ ಬೆಳ್ಕೊಂಡಿದ್ದಾರೆ. ಅವ್ರು ಯಾವ ರೀತಿ ಬೆಳ್ಕೊಂಡಿದ್ದಾರೆ ಮತ್ತು ಹತ್ರ ಮಾಹಿತಿ ತಗೊಂಡ್ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಮಾಂತೇಶ್ ಹನುಮಂತ್ ಕೊಪ್ಪದ ಎಂಬ ರೈತರಿ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಬೂದ್ಯಪ್ಪ ಗ್ರಾಮದ ಒಬ್ಬ ರೈತರು.
ಸರ್, ತಾವು ಇಲ್ಲಿ ಒಂದು ಬದ್ನಿ ಗಿಡ ಹಚ್ಕೊಂಡಿರಿ ಇಲ್ಲಿ.
ಹ್ಞೂ ಸರ್.
ಪ್ರತಿ ವರ್ಷ ಹಚ್ತಾರ, ಇದು ವರ್ಷ ಹಚ್ಕೊಂಡು?
ಪ್ರತಿ ವರ್ಷ ಹಚ್ಚಿರ್ತೀವಿ ಸರ. ಈ ವರ್ಷ ಇದೊಂದು ವೆರೈಟಿ ಬೇರೆ ಹಚ್ಚೇವ್ರಿ ಸರ್.
ಹಾಂ ಸರ್.
ಇದು ಧ್ರುವ ಅಂತೇಳ್ರಿ. ಇದು.
ಧ್ರುವ ಕಂಪ್ನಿ ಇದು.
ಹ್ಞೂ ರೀ. ಧ್ರುವ ಅಂತೇಳಿದ ಮುಳ್ಳು ಮುಳ್ಳು ರಹಿತ ಸರ್, ಮುಳ್ಳು ಆಗಂಗಿಲ್ಲ ರೀ ಇದು. ಮುಳ್ಳು ಮುಳ್ಳು ಬರಂಗಿಲ್ಲ ರೀ ಕಾಯಿದ ಮೇಲೆ, ಗಿಡಕ್ಕೂ ಮುಳ್ಳು ಬರಂಗಿಲ್ಲ. ಮುಂದೆ ಕಾಯಿ ಕೊಯ್ದ್ರಿಂದ ಭಾಳ ಅನುಕೂಲ ಆಗ್ತೈತ್ರಿ.
ಹಾಂ ಹಾಂ
ಲೇಬರು ಹೆಣ್ಮಕ್ಳಾಗ್ಲಿ ಯಾರಾಗ್ಲಿ ಗಿಡದ ಕಾಯಿ ಕಿರೆಲ್ಲ ಕೈ ತುಂಬ ಮುಳ್ಳು ಮುರ್ತಿದ್ವು. ಮತ್ತು ಕಾಯಿ ರುಚಿಕರ ಐತ್ರಿ, ಮತ್ತು ಮಾರ್ಕೆಟು ಐತ್ರಿ ಇದು.
ಇದಕ್ಕೆ.
ಇರೋದ್ರಿಂದ ಮತ್ತು ಕಲರ್ ಐತ್ರಿ ಇದು ವೆರೈಟಿ, ಪೂರ ರೆಡ್ ಕಲರ್ ಬರ್ತೈತಿ. ಅದರಿಂದ ನಾವು ಈ ಹೊಸ ಬೆಳೆ ಮಾಡೀವ್ರಿ ಸರ್, ಧ್ರುವ ಅಂತೇಳಿ. ಒಳ್ಳೆ ಬೆಳೆ ಬಂದೈತ್ರಿ.
ಸರ್, ಈಗ ತಾವು ಸಾಲಿಂದ ಸಾಲ ಎಟ್ ಬಿಟ್ಟಿರೋದು?
ಸಾಲಿನ ಸಾಲಿ ಸರ್, ಇದನ್ನ ಈಗ ನಾ 4.5 ಬಿಟ್ಟೇನ್ರಿ ಸರ್ ಇದು.
4.5 ಫೂಟ್.
4.5 ಬಿಟ್ಟಿವ್ರಿ. ಆಕ್ಚುಲಿ 5 ಫುಟನ್ನು ಬಿಡ್ಬೋದ್ರಿ ಇದು. ಗಿಡದ ಗಿಡಕ್ಕೆ 3 ಫುಟ್ ಇಡ್ಬೇಕ್ರಿ ಇದು.
ಹಾಂ
ಗಿಡದ ಗಿಡಕ್ಕೆ 3 ಫುಟ್, ಸಾಲಿನ ಸಾಲಿಗೆ 5 ಫುಟ್ ಇಟ್ಕೋಬೇಕ್ರಿ. ಒಳ್ಳೆ ಉತ್ಕೃಷ್ಟ ಬೆಳೆ ಬರ್ತೈತ್ರಿ. ಗಿಡಕ್ಕೆ ಬೆಳ್ಯಾಕ ಜಾಗ ಹೆಚ್ಚಿಗೆ ಸಿಗ್ಬೇಕ್ರಿ ಅದ.
ಹಾಂ ಹಾಂ
ಕಾಯಿ ಕೊಯ್ಯೋ ಮುಂದದ್ದು ಎಲ್ಲ ಕಾಯಿ ಎಲ್ಲ ಸರಿಯಾಗಿ ಕಾಣ್ತಾವ್ರಿ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಜಾಸ್ತಿ ಜಾಸ್ತಿ ಬಿಟ್ಟಿದ್ರೆ ಭಾಳ ಒಳ್ಳೇದ್ರಿ ಸರ್.
ಓಕೆ ಓಕೆ ಇದು ಮತ್ತೆ ಗಿಡದಿಂದ ಗಿಡ ಕಟ್ಟೈತ್ರಿ, ಸಾಲಿನ ಸಾಲ ಗಿಡದಿಂದ ಗಿಡ?
ಗಿಡದಿಂದ ಗಿಡಕ್ಕೆ 3 ಫುಟ್ ಐತ್ರಿ.
3 ಫುಟ್.
ಸಾಲಿನ ಸಾಲಿಗೆ ಈಗ ಸದ್ಯ 4.5 ಐತ್ರಿ, 4.5 ಐತಿ.
ಈಗ ತಾವು ಎಟ್ಟು ಜಮೀನು ಎಟ್ಟೈತ್ರಿ ಹಚ್ಚಿದ್ದೆ?
ಈ ಜಮೀನಾಗ ಹಚ್ಚಿದ್ದು 1 ಎಕರೆ ಆಗ್ತದೆ ಸರ್ ಇದು.
1 ಎಕರೆ.
1 ಎಕರೆಗೆ ಒಂದು 5,000 ಕುಂತಾವ್ರಿ ಸರ್ ಇವು.
ಐದು ಸರ್.
5,000 ಕುಂತಾವು. ಮುಂದೆ ಇನ್ನುಳಿದೆಲ್ಲ ಬೇರೆ ಟೊಮೆಟೊ ಮಾಡಿದ್ವು, ಅವೆಲ್ಲ ಒಂದ್ ಸ್ವಲ್ಪ ಲಾಸ್ ಅದು ರೀ. ಅವೆಲ್ಲ ರೂಟ್ರ ಹೊಡೆದಿವ್ರಿ ಈಗಿನ ಮಟ್ಟಿಗೆ. ಟೊಮೆಟೊ ಅಂತ ಪೂರಾ ಲಾಸ್ ಆಗೈತ್ರಿ ಈ ವರ್ಷ ಬೆಳೆ.
ಈಗ ತಾವು ಇದಕ್ಕೆ ಖರ್ಚು ಎಟ್ ಮಾಡಿರಿ ಸರ್ ಸ್ಟಾರ್ಟಿಂಗ್ ಹಚ್ಚುವಾಗ?
ಸ್ಟಾರ್ಟಿಂಗ್ ಹಚ್ಚೋ ಮುಂದೆ ಸರ, ಇದಕ್ಕೂ ಬೀಜ ತಂದು ಇಲ್ಲೇ ನಮ್ದು ನರ್ಸರಿ ಮಾಡೀವ್ರಿ. ಅದ ನರ್ಸರಿ ನಾವು ತಂದು ಬೀಜ ತಂದು ನಾವೇ ಸಸಿ ತಯಾರು ಮಾಡಿ ನಾವು ಹಚ್ಚಿವಿ ಸರ. ಹಚ್ಚೋ ಮುಂದೆ ಖರ್ಚು ಅಂತಂದ್ರ ಒಂದು ಲೇಬರ್ ಖರ್ಚು ಬಂದೈತ್ರಿ. ಮತ್ತೆಲ್ಲ ಟ್ರ್ಯಾಕ್ಟರ್ಗಳೇ ಸಾಲು ಬಿಡಿಸೋದು ಎಲ್ಲ ಹೀಗೆ ಹಚ್ಚಿವ್ರಿ ಸರ. ಆಮೇಲೆ ಈಗ ಒಂದ್ 2 ಸಲ ಗೊಬ್ಬರ ಕೊಟ್ಟಿವ್ರಿ.
ಹಾಂ ಹಾಂ
ವಾಟರ್ ಸೆಲೆಬಲ್ ಮತ್ತು ಜೀವರಸ ಹಾಕಿ ಅದಕ್ಕೆ ಡ್ರೆಂಚಿಂಗ್ ಮಾಡ್ಕೊಂಡಿವ್ರಿ ಒಂದು 2 ಸಲ.
ಹಾಂ ಹಾಂ
ಆಮೇಲೆ ಕಾಂಪೋಸ್ಟ್ ಗೊಬ್ಬರ ಎಲ್ಲ 3 ಥರ ಮಿಕ್ಸ್ ಮಾಡಿ ಬಡ್ಡಿ ಗೊಬ್ಬರ ಕೊಟ್ಟಿವ್ರಿ.
ಹಾಂ
ಇದ್ರದ ಬದ್ನಿ ಗಿಡ ಬೆಳವಣಿಗೆ ಏನಂತ್ರಿ, ಪ್ರತಿ ತಿಂಗಳಿಗೊಮ್ಮೆ ಗೊಬ್ಬರ ಕೊಡ್ಬೇಕ್ರಿ ಇದು.
ಹಾಂ ಹಾಂ ಹಾಂ
ಅಂದ್ರೆ ಇದ್ರ ಬದ್ನಿ ಬೆಳೆ ಬರ್ತದೆ ಸರ್. ಇಲ್ಲಕ್ಕಂತಾರೆ ಕಾಯಿ ತಿರುಗಿ ಬಿಳಿಗಾಯಿ ಬರಕ್ಕೆ ಚಾಲೂ ಆಗ್ತೈತಿ.
ಓ, ಮಾರ್ಕೆಟ್.
ಆ ಬಿಳಿ ಕಾಯಿ ಬರೋದ್ರಿಂದ ಮಾರ್ಕೆಟ್ ಆಗೋದು ಸರ್. ಇದಕ್ಕೆ ಪ್ರತಿ ಯಾರು ರೈತರಾಗಲಿ ನಾವಾಗಲಿ ಪ್ರತಿ ತಿಂಗಳಿಗೊಮ್ಮೆ ಗೊಬ್ಬರ ಕೊಡ್ಬೇಕ್ರಿ ಇದು.
ಹಾಂ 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 ಓಕೆ.
ಅಂದ್ರೆ ಬದ್ನಿ ಬೆಳೆ ರೀ.
ಈ ತಾವು ಒಂದು ಕಟಾವು ಮಾಡ್ರಿ ಎಷ್ಟು ಕ್ವಿಂಟಲ್ ಕೆಜಿ?
ಒಮ್ಮೆ ಕಟಾವು ಮಾಡಿರಿ ಸರ್, ಸ್ಟಾರ್ಟಿಂಗ್ದಾಗ ಇದು ಫಸ್ಟ್ ಸ್ಟಾರ್ಟಿಂಗ್ ಕಟಾವು ಮಾಡೀವ್ರಿ, 15 ಟ್ರೇ ಬಂತ್ರಿ ಇದು, 15 ಕ್ಯಾರೆಟ್ ಬಂದೈತ್ರಿ.
ಹ್ಞೂ ಹಾಂ
ಎರಡನೇ ಕಟಾವಕ್ಕೆ 30 ಟ್ರೇ ಬಂದೈತಿ. ಈಗ ನಾಲ್ಕನೇ ಕಟಾವಕ್ಕೆ ಅಂತಂದ್ರೆ ಈಗ 50 ಟ್ರೇ ಬರ್ತೈತಿ.
ಹಾಂ, ಒಂದು ಟ್ರೇ 25 ಕೆಜಿ ಎಷ್ಟು ಕೆಜಿ ಇರೋದು?
15ರಿಂದ 16 ಕೆಜಿ ಬರ್ತದೆ ಸರ್.
ಹಾಂ, 15 ಕೆಜಿ ಟ್ರೇ.
15 ಕೆಜಿ ಟ್ರೇ ಬರ್ತೈತೆ ರೀ.
ಹಾಂ
ಬೆಳಗಾವಿ ಚಲೋ ಐತ್ರಿ ರೇಟ್ ರೀ.
ಹಾಂ.
ಈಗ ಒಂದು 2 ವಾರದ ಸ್ವಲ್ಪ ಡೌನ್ ಆಗೈತ್ರಿ.
ಈಗ ಹೆಂಗೈತಿ ಸರ್ ಮಾರ್ಕೆಟಿಗೆ?
ಈ ಸದ್ಯ ಮಾರ್ಕೆಟ್ ಒಂದು 500 ರೂಪಾಯಿ ಒಂದು ಟ್ರೇ ಮಾರ್ತೈತಿ, ಟ್ರೇ ಮಾರತೈತ್ರಿ.
500 ರೂಪಾಯಿ ಕೊಂಟ್ರಿ. ಹಾಂ ಹಾಂ ಹಾಂ.
ಬಾಗಲಕೋಟೆ ಕಳ್ಸೀವ್ರಿ, ಬೈಲಹೊಂಗಲ್ ಕಳಿಸ್ತೀವಿ, ಬೆಳಗಾವಿ ಕಳಿಸ್ತೀವಿ, ಎಲ್ಲ ಮಾರ್ಕೆಟ್ ಕಳಿಸ್ತೀವಿ.
ಹ್ಞೂ. ಸರ್, ಇದಕ್ಕೆ ಏನೋ ರೋಗದ ಯಾವ ಥರ ಬರ್ತೇನ್ರಿ?
ರೋಗ ಅಂತಂದ್ರೆ ಇದಕ್ಕೆ ಹೆಚ್ಚಿನ ಕಾಳು ಅಂತ ಇದಕ್ಕೊಂದು ಹುಳ ಬರ್ತದೆ ಸರ್. ಅದು ಚಂಡಿ ರೋಗ ಅಂತೇಳಿ ಒಂದು ಬರ್ತದೆ.
ಹಾಂ
ಚಂಡಿ ಅಂತ ಈ ಹುಳ ಚಂಡಿ ಒಳಗೆ ಇಳ್ಕೊಂಡು ಆ ಕಾಂಡಗಳನ್ನ ಒಳಗೆ ತಿನ್ನಕ್ಕೆ ಚಾಲೂ ಮಾಡ್ತೈತಿ.
ಹಾಂ ಹಾಂ ಹಾಂ
ಅದಕ್ಕೆ ಒಳ್ಳೆ ಔಷಧ ಹೊಡಿಬೇಕ್ರಿ.
ಹಾಂ.
ಈಗ ಒಂದು ಒಳ್ಳೆ ಒಂದು ಇಲ್ಲೇ ನಮ್ಮ
ತಿಂಗ್ಳಾಗ ಯಾವ ಯಾವ ಹೊಸಾಗಿ ರೋಗದ ಯಾವ ಬರ್ತಾವ ಹೆಚ್ಚಿನ 15 ತಿಂಗಳಿಗೆ
ರೋಗ ಅಂತಂದ್ರೆ ಇದಕ್ಕೆ ವಿಶೇಷ ರೋಗ ಕಾಡೋದಂತಂದ್ರೆ ಇದು ಚಂಡಿ ರೋಗ ಬೀಳುವಂತ ಒಂದು ಹುಳ ಕಾಡ್ತೈತ್ರಿ.
ಅದೊಂದು ರೀ. ಹಾಂ
ಆಮೇಲೆ ಇದಕ್ಕೊಂದು ಮಜ್ಜಿಗೆ ರೋಗ ಅಂತ ಒಂದು ಬರ್ತೈತಿ.
ಹಾಂ.
ಮಜ್ಜಿಗೆ ರೋಗ ಬಂದು ಸ್ವಲ್ಪ ಬೆಂಕಿ ರೋಗ ಬಂತಂತಂದ್ರೆ ಅದಕ್ಕೆ ಔಷಧ ಸಿಂಪಡಣೆ ಮಾಡ್ಕೊಂಡು ನಾವು ಮತ್ತೆ ಅದನ್ನ ನಿಯಂತ್ರಣ ತಗೋಬೇಕು.
ಹ್ಞೂ ಹ್ಞೂ. ಇದು ಹೂ ಟೈಮ್ದಾಗದು ರೋಗ ಬಾಧೆ ಏನು ಕಾಣಂಗಿಲ್ಲ?
ಹೂ ಟೈಮ್ದಾಗ ಒಟ್ಟ ರೋಗ ಬರಂಗಿಲ್ಲ ಸರ್. ಸದ್ಯ ಹೂ ಚಲೋ ಐತ್ರಿ, ಈಗ ಕಾಯಿ ಚಲೋ ಐತಿ, ರೋಗ ಅಂತ ಯಾವ್ದು ಇಲ್ಲ ಇಲ್ಲ ಸರ್.
ಹಾಂ
ಆದ್ರೆ ಮೇಲೆ ಮೇಲೆ ಔಷಧ ಮಾತ್ರ ಬೇಕ್ರಿ ಸರ್ ಯಾಕಂದ್ರೆ ಸಿವಿ ಆಗ್ತದಲ್ರಿ, ಔಷಧ ಹುಳದ ಕಾಟ ಭಾಳ ಆಕತಿ.
ಹಾಂ ಹಾಂ. ಓಕೆ. ಈ ತಂಪಿ ಜಾಸ್ತಿ ಆಗ್ತದೆ ನಾನು ಬಿಸಿಲಿಗೆ?
ತಂಪಿಗೆ ಜಾಸ್ತಿ ಆಗ್ತದೆ ಸರ್, ಬಿಸಿಲಿಗೆ ಅಂತಾನೆ ಭಾಳ ಕಡಿಮೆ ಆಗ್ತೈತಿ.
ಹಾಂ ಹಾಂ ಹ್ಞೂ.
ಈ ಮಳೆಗಾಲ ಟೈಮ್ದಾಗ ಭಾಳ ಹೆಚ್ಚಾಗ್ತೈತಿ.
ಹಾಂ ಹಾಂ ಹಾಂ. ಈಗ ತಾವ ಹಿಂದಿನ ವರ್ಷಕ್ಕೆ ಈ ವರ್ಷಕ್ಕೆ ನಿಮ್ಮ ಬದ್ನಿ ಬೆಳೆ ಹೆಂಗೈತ್ರಿ?
ಈ ವರ್ಷ ಪರವಾಗಿಲ್ಲ ರೀ. ಹೋದ ಸಲ ಅದು ಭಾಳ ರೋಗ ಬಾಧೆ ಭಾಳ ಕಡಿಮೆ ಸರ್.
ಹಾಂ ಹಾಂ ಹಾಂ
ಈ ಬೆಂಕಿ ರೋಗ ಅಂತೇಳಿ ಒಂದು ಬರತೈತ್ರಿ. ಅದು ಇಲ್ಲಿ ನಮ್ಮ ಏರಿಯಾದಾಗ ಏನಾಗತ್ರಿ, ಹೂವಿನ ಬೆಳೆ ಭಾಳ ಬೆಳಿತಾರೆ.
ಹಾಂ ಹಾಂ.
ಆ ಹೂವಿನ ಬೆಳೆಗೆ ಬೆಂಕಿ ರೋಗ ಅಟ್ಯಾಕ್ ಆಕೈತಿ, ಅದರಿಂದ ಎಲ್ಲ ಬೆಳೆಗೆ ರೋಗ ಅಟ್ಯಾಕ್ ಆಗತ್ತೆ.
ಓಕೆ. ಹಾಂ ಹಾಂ
ಹಿಂಗಾಗಿ ಈ ವರ್ಷ ಪರವಾಗಿಲ್ಲ ರೀ, ಚಲೋ ಐತಿ.
ಹಾಂ
ಆದ್ರೂ ಚಲೋ ಐತಿ ಅಂತ ಬಿಡಂಗಿಲ್ಲ ರೀ.
ಹಾಂ.
ಮಿನಿಮಮ್ ಕಡಿಮೆ ಅಂದ್ರೆ ನಾವು 8 ದಿವ್ಸಕ್ಕರ 15 ದಿವ್ಸಕ್ಕರ ಒಮ್ಮೆ ನಾವು ಔಷಧ ಹೊಡ್ಕೊಳ್ಳಬೇಕು.
ಈ ತಾವು ಬದ್ನಿ ಗಿಡ ಹಚ್ಕೊಂಡು ಎಷ್ಟು ತಿಂಗಳು ಮಟ್ಟ ಬರುತ್ತೆ ಸರ್? 2 ತಿಂಗಳು 3 ತಿಂಗಳು ಬೆಳೆ?
ಇವತ್ತು ಬದ್ನೆ ಗಿಡ ನೋಡ್ರಿ ರೈತರ ಒಳ್ಳೆ ಕೊಟ್ಟಿಗೆ ಗೊಬ್ಬರ ಹಾಕಿರಿ, ಇದು 8 ತಿಂಗಳ ಮಟ್ಟ ಬರ್ತದೆ ಸರ್ ಬೆಳೆ.
8 ಕ್ವಾಟಿ ಗೊಬ್ಬರ.
8 ತಿಂಗಳ ಮಟ್ಟ 2 ಬೆಳೆ ತಗೋಬೋದು ಸರ್.
ಹಾಂ ಹಾಂ.
ಅದು ಕಂಪ್ಲೀಟ್ ಗಿಡದಾಗಿಂದೆಲ್ಲ ತಪ್ಪಲೆಲ್ಲ ಉದುರಿ ಹೋಗಿ ಗಿಡ ಹಳಿದಾದ ಬಳಕವ್ರಿಗೆ ಮತ್ತು ನಾವು ಅದಕ್ಕೆ ಲಾಗೋಡ್ ಮಾಡ್ಕೊಂಡು ಈಗೆಲ್ಲ ವಾಟರ್ ಸೊಲ್ಯುಬಲ್ಗಳು ಮತ್ತು ಇವು ಜೀವರಸ ಮುಂದೆ ಈ ಬೇರ್ ಬಿಡುವಂಥವ್ರಿಗೆ ಡ್ರೆಂಚಿಂಗ್ ಮಾಡ್ಕೊಂಡ್ರೆ ಮತ್ತೆ ಗಿಡ ಫಸಲು ಬೇರುಗಳು ಹೊಸ ಬೇರುಗಳು ಚಿಗುರಿ ಮತ್ತು ಗಿಡ ಒಳ್ಳೆ ಹೊಸ ಗಿಡನ ಆಗ್ತದೆ ಸರ್.
ಹ್ಞೂ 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 ಹ್ಞೂ. ಓಕೆ. ಈ ತಾವು ಈ ನೀರು ಯಾವ ಥರ ಕೊಡ್ತಾರೆ? ಡ್ರಿಪ್ ಹಾಂ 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 ಹಾಂ
ನೀರು ಅತಿ ಭಾಳ ನೀರು ಬರುತ್ತೆ ಸರ್. ಪ್ರಮಾಣ ಇರ್ಬೇಕ್ರಿ ನೀರು. ಜಾಸ್ತಿ ನೀರು ಆತಂತಂದ್ರೆ ಗಿಡಕ್ಕೆ ಕೊಳ್ಳೆ ರೋಗ ಬರ್ತೈತ್ರಿ.
ಹಾಂ ಹಾಂ.
ಕೊಳ್ಳೆ ರೋಗ ಬರ್ತೈತಿ. ಮತ್ತು ಭೂಮಿ ಫಲವತ್ತತೆ ಕಡಿಮೆ ಆಗಿ ಗಿಡ ನೀರು ಜಾಸ್ತಿ ಆದ್ರೆ ಹೂವುಗಳು ಉದ್ರಾಕ ಚಾಲೂ ಆಗ್ತಾವೆ.
ಓಕೆ.
ಅದಕ್ಕಾಗಿ ಪ್ರಮಾಣ ನೀರು ಕೊಡ್ಬೇಕ್ರಿ.
ಒಟ್ಟೆಲ್ಲ ಡ್ರಿಪ್ ಮಾಡ್ಕೊಂಡು ನೀರು ಕೊಡ್ತಾರೆ.
ಡ್ರಿಪ್ ಮಾಡ್ಕೊಂಡು ನೀರು ಕೊಟ್ರೆ ಭಾಳ ಚಲೋ ಸರ್.
ಓಕೆ.
ಈ ಹರಿ ನೀರು ಬಿಡೋದ್ರಿಂದ ನೀರು ಭಾಳ ತಂಪಾಗಿ ಏನತ್ತಲ್ಲಿ ಹೂವು ಉದ್ರಾಕ ಚಲೋ.
ಹ್ಞೂ.
ಅದಕ್ಕಾಗಿ ಕಡಿಮೆ ಪ್ರಮಾಣ ನೀರು ಕೊಟ್ಟ ಇದನ್ನು ಕೃಷಿ ಒಳ್ಳೆ ಬೆಳೆ ತಗೋಬೋದು ಸರ್.
ಈ ಮುಳುಗಾಯಿ ಅಲ್ಲದ ಮುಳುಗಾಯಕ್ಕೆ ಮತ್ತೆ ಇದಕ್ಕೆ ಏನು ಚೇಂಜ್ ಇದೆ?
ಮುಳುಗಾಯಿಲ್ಲ ಸರ್, ಮುಳ್ಳು ರೈತರು. ಮುಳುಗಾಯ್ಕಂದ್ರ ಸರ, ಮುಳುಗಾಯಿ ಇದಕ್ಕೆ ಮುಳುಗಾಯ್ಕಂದ್ರೆ ಇದಕ್ಕೆ ಇಳುವರಿ ಹೆಚ್ಚತ್ ಸರ್ ಇದು.
ಹಾ ಹಾ
ಅದಕ್ಕಿಂದ್ರ ಕಡಿಮೆ ಅಂದ್ರು ಒಂದು 2 ಪಟ್ಟ ಇಳುವರಿ ಹೆಚ್ಚತ್ರಿ ಮುಳುಗಾಯ್ಕಿಂತ.
ಓಕೆ ಓಕೆ
ಮುಳುಗಾಯಿ ಇಳುವರಿ ಕಡಿಮೆ ಬರ್ತೈತ್ರಿ.
ಹಾ
ಮುಳ್ಳು ಇರೋದ್ರಿಂದ ಕಾಯಿ ಕೊಯ್ಯಾಕತಿ ಎಲ್ಲದ್ರಿಂದ ಭಾಳ ತೊಂದರೆ ಕೊಡ್ತೈತ್ರಿ.
ಓಕೆ. ಆದ್ರೆ ಈ ಮುಳುಗಾಯ್ದ ಕಾಯಿನ ರುಚಿ ಅಂತ ಸಲ ಜನರ ಹೇಳ್ತಾರ.
ಏನಿಲ್ಲ ಸರ್, ಇದು ಅದಕ್ಕಿಂತ ರುಚಿ ಐತಿ ಸರ್.
ಹಾ ಹಾ
ಇದು ಮುಳುಗಾಯ್ಕಿಂತ ರುಚಿ ಐತಿ. ಈಗ ನಾವು ಮಾರ್ಕೆಟ್ ಹೋಗಂತಲೇ ಈಗ ಬೇಡಿಕೆ ಹೆಚ್ಚಾಗೈತ್ರಿ ಈಗ ಇದಕ್ಕೆ.
ಹಾ ಓಕೆ ಹಾ ಹಾ
ಎಲ್ಲ ಕಾಯಿ ಚಲೋ ಐತಿ, ಗಿರಾಕಿಗಳ ಅದನ್ನೇ ಕೇಳಕತ್ತಾರು, ನೀವು ನಮ್ಮ ಮಾರ್ಕೆಟ್ ತೊಗೊಂಬರ್ರಿ ಅಂತ. ಈಗ ಬಾಗಲಕೋಟೆಯಿಂದ ಫೋನ್ ಹಚ್ಚಿದ್ರಿ ನಂಗೆ.
ಹಾ ಹಾ
ಬಾಗಲಕೋಟೆಯಾಗ ಅಲ್ಲಿ ಹೊನವಾಡ ಅಂತ ಹೇಳಿ ಅದಾರ್ರಿ, ಎಲ್ಲ ಅವ್ರಿಗೆ ಹಚ್ಚಿಟ್ಟು ಇವತ್ತು ನನಗೆ ಫೋನ್ ಹಚ್ಚಿದ್ರು.
ಹಾ
ಇಲ್ಲ ಮೊನ್ನೆ ನೀವು 2 ಸಲ ತರ ಅಂತಲ್ಲಿ ಹೊಳ್ಳಿ ಅದಕ್ಕಾಗಿ ಕೇಳತ್ತಾರ ಗಿರಾಕಿ, ನೀವು ಅದನ್ನ ತೊಗೊಂಬರಿಪ್ಪ, ನಮಗೆ ಬೆಳಗಾವಿಗೆ ಹೋಗ್ಬಿಟ್ರಿ, ಇಲ್ಲೇ ನಮಗೆ ತೊಗೊಂಬರ್ರಿ ಅಂತ ಫೋನ್ ಹಚ್ಚಿದ್ರಿ ಅವ್ರು ಬಾಗಲಕೋಟೆ.
ಹಾ ಹಾ ಹ್ಮ್. ಈಗ ಬದ್ನಿ ಗಿಡಗಳ್ರಿ ಅಂದ್ರೆ ಮಾರ್ಕೆಟ್ ಯಾವ ತಿಂಗಳ ಹಚ್ಬೇಕು ಮತ್ತು ಯಾವ ತಿಂಗಳ ಪ್ಲಾಂಟೇಶನ್ ಮಾಡ್ಬೇಕು, ಅದು ನಮ್ಮ ಮಾರ್ಕೆಟ್ ಸಿಗಬೇಕು, ಅವತ್ತು ನಾವು ಮಾಡಿದ್ದಕ್ಕೆ ಒಂದು ಲಾಭ ಆಗಬೇಕು.
ಹ್ಞೂ ಸರ್. ಮಾರ್ಕೆಟ್ ಸಿಗ್ಬೇಕಂದ್ರೆ ಸರ್ ಇದನ್ನ ಬದ್ನಿ ಗಿಡ ಇದು ಒಂದಷ್ಟು ಜನ ಕೆಲವೊಂದು ರೈತರು ಏನು ಮಾಡ್ತಾರು, ರೋಗ ಭಾಳ ಕಾಡ್ತೈತಿ, ಹುಳುಕ್ ಭಾಳ ಆಗ್ತಂತ ಮಳೆಗಾಲದಾಗ ಹಚ್ಚೋದು ಭಾಳ ಕಡಿಮೆ ಸರ್ ಇದನ್ನ.
ಹಾ ಹಾ
ಇನ್ನೇನಪ್ಪ ಅಂತಂದ್ರೆ ಇದನ್ನ ನಾವು ಏಪ್ರಿಲ್ ಮೇ ಕೊನೆವರ್ದಾಗ ಹಚ್ಚಿನ ಸರ್ ನಾ ಇದನ್ನ.
ಹಾ ಹಾ ಹಾ
ಜೂನ್ ಸ್ಟಾರ್ಟ್ ಆಗುವಾಗ ಹಚ್ಚಿದ್ದೀವಿ ಇದನ್ನ. ಪೂರಾ ಮಳೆಗಾಲ ಸ್ಟಾರ್ಟ್ ಆತ್ರಿ ಅವಾಗ. ಅವಾಗಂತಂದ್ರೆ ಏನು ಮಾಡ್ತಾರೆ, ಇಲ್ಲ ಹುಳದ ಕಾಟ ಭಾಳ ಆಕೈತಿ, ಮಳೆಗಾಲಕ್ಕಾಗಿ ಅದು ಔಷಧ ಹೊಡ್ಯಕ್ ಆಗೋಲ್ಲ ಅಂತ ಹಚ್ಚೋದು ಕಡಿಮೆ ಇರ್ತಾರೆ.
ಹಾ
ಇದು ಈ ದಿವಸದಾಗ ಒಳ್ಳೆ ರೇಟ್ ಸಿಗುತ್ತೆ ಸರ್.
ಓಕೆ ಓಕೆ
ಇದು ಜೂನ್ ಫಸ್ಟ್ನಿಂದ ಹಿಡ್ಕೊಂಡ್ರಿ ಜುಲೈ ಆಗಸ್ಟ್ ಮಟ್ಟ ಹಿಂಗೆ ಜೂನ್ ಜುಲೈ ಆಗಸ್ಟ್ ಹಿಂಗೆ ಸೆಪ್ಟೆಂಬರ್ ಹಿಂಗೆ ಏಕ ಏನತ್ತಲ್ರಿ ಒಂದು 3 ತಿಂಗಳಂತ ಕಂಟಿನ್ಯೂ ರೇಟ್ ಸಿಗತ್ತೆ ರೀ.
ಹಾ
ಅತ್ ಮುಂದೆ ಮಳೆಗಾಲ ಒಂದು ಸ್ವಲ್ಪ ಜಾಸ್ತಿ ಆದಂಗೆ ಇದಕ್ಕೆ ಬೇಡಿಕೆ ಮಾಲ ಇಳುವರಿ ಸ್ವಲ್ಪ ಕಡಿಮೆ ಆಗ್ತೈತೆ ರೀ.
ಹ್ಮ್.
ಅವಾಗ ಇದ್ದದಕ್ಕೆ ಬೆಲೆ ಹೆಚ್ಚಿದೆ, ಬೆಲೆ ಸಿಗ್ತೈತೆ ರೀ.
ಇದ್ರಾಗ ಬೆಳೆ ಸಿಗ್ತೈತಿ. ಹ್ಮ್.
ಯಾಕಂತಂದ್ರೆ ಈಗ ರೈತರು ಈಗ ಬ್ಯಾಸಿಗೆ ಏನತ್ತಲ್ರಿ, ಇದಕ್ಕೆ ಔಷಧ ಭಾಳ ಕಡಿಮೆ ಬರ್ತೈತೆ ರೀ, ಆದ್ರೆ ರೇಟ್ ಸಿಗೋದಿಲ್ಲ ರೀ ಅವಾಗ.
ಹಾ ಹಾ ಸಿಗೋದಿಲ್ಲ.
ಎಲ್ಲ ರೈತರು ಏನು ಮಾಡ್ತಾರು, ಔಷಧ ಕಡಿಮೆ ಐತಿ ಈಗ ಹಚ್ಚು ಅಂತ ತಿಳಿಸ್ತಾರೆ, ಒಳ್ಳೆ ರೇಟ್ ಸಿಗೋದು.
ಹ್ಮ್. ಹ್ಮ್.
ಆದ್ರೂ ಬದ್ನಿಗೆ ಏನು ಸರ ಮಿನಿಮಮ್ ರೇಟ್ ಸಿಗ್ತೈತ್ರಿ.
ಈಗ ನೀವು
ಯಾಕಂತಂದ್ರೆ ಅತಿ ಏನ ಜೀರೋ ಆಗೋದಿಲ್ಲ ರೀ ಮಿನಿಮಮ್.
ಯಾಕಂದ್ರೆ 12 ತಿಂಗಳು ಬೇಕಂತ ತರಕಾರಿ ರೀ ಇದು.
ಇದು ಬೇಕಾದಂಥ ವಸ್ತು ರೀ ಇದು.
ಹ್ಮ್.
ಪ್ರತಿಯೊಂದು ತರಕಾರಿ ಇದು ತರಕಾರಿ ರೀ, ಇದು ಬೇಕಾದ ವಸ್ತು ರೀ ಇದು.
ಹಾ ಹಾ
ಇದೆಲ್ಲ ನಡೆಯಂಗಿಲ್ಲ ರೀ. ಹಂಗಾಗಿ ಅತಿ ರೇಟ್ ಏನು ಕಡಿಮೆ ಆಗಲ್ಲ, ಮಿನಿಮಮ್ 10-20 ರೂಪಾಯಿ ಕೆಜಿ ಅಂತ ಮಾರ್ತದೆ.
ಹ್ಮ್. ಈಗ ತಮಗೆ ಬದ್ನಿ ಹಚ್ಕೊಂಡ್ ಬಂದ್ರಿ, ಮುಂದಿನ ವರ್ಷಕ್ಕೆ ಹಚ್ಬೋದು, 5ನೇ ಸಲ ಹಚ್ಚಿರ್ಬೋದು.
ಹ್ಞೂ ಸರ್. ಏನು ಹಾಂ,
ಇದು ಬದ್ನಿ ಗಿಡ ನಿಮ್ಗೆ ಹೈಯೆಸ್ಟ್ ನಿಮ್ಗೆ ಈಲ್ಡ್ ಕೊಟ್ಟಿದ್ದು ಯಾವ ವರ್ಷ, ಅಂದ್ರೆ ಯಾವಾಗ ಹೆಚ್ಚಿಗೆ ಲಾಭ ಕೊಟ್ಟದ್ದು?
ನಾನು 2000 ಇದು 4 ಅನ್ರಿ, ನಾನು 18, 17, 18ನೇ ಸಾಲಿ ಒಳಗೆ ಒಂದು ಬದ್ನಿ ಗಿಡ ಹಚ್ಚಿನಿ. ಒಳ್ಳೆ ಬೆಳೆ ಸಿಕ್ಕಿತ್ತು ಸರ್, ಒಳ್ಳೆ ರೇಟ್ ಸಿಕ್ಕಿತ್ತು.
ಹಾಂ ಹ್ಮ್.
ಆಮೇಲೆ ಹಚ್ಚಿ ತೊಡೆ ಮಾಡಿದ್ವಿ ರೀ.
ಹ್ಮ್.
ತೊಡೆ ಮಾಡ್ಕಾರ ಏನಂತಲ್ಲ, ಮತ್ತೆ ಬೇರೆ ಬೆಳೆ ಬೆಳಿಬೇಕಂತ ಹೇಳ್ಕಾರ ಒಂದು 2 ವರ್ಷ ಸ್ಟಾಪ್ ಇಟ್ಟಿದ್ವಿ.
ಹ್ಮ್.
ಮತ್ತೆ ಈ ವರ್ಷ ಬದ್ನೆ ಮಾಡಿವ್ರಿ ಸರ್.
ಮತ್ತೆ ನೀವು ಪ್ರತಿ ವರ್ಷ ನೀವು ಒಟ್ಟು ಬದ್ನಿ ಗಿಡ ಒಟ್ಟು ಬಿಟ್ಟಿಲ್ಲ?
ಆ ಬದ್ನೆ ಗಿಡ ಬಿಟ್ಟೇ ಇಲ್ರಿ, ವರ್ಷ ಮಾಡ್ಕೊಂತಿದ್ದೀವಿ.
ಹಾ ಹಾ ಹ್ಮ್.
ಆದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಗೆ ನೀವು ಅಷ್ಟ ಈಗೆಲ್ಲ ಲೇಬರ್ದು ಎಲ್ಲ ಬರೋ ಸಮಸ್ಯೆ ಇದಾವೆ.
ಸಮಸ್ಯೆ. ಹಾ
ಒಂದೊಂದು ಟೈಮ್ ಲೇಬರ್ ಸಿಗ್ಲಿಕ್ಕೂ ನಾವು ಮನೆಯವ್ರು ಹೋದ್ ಮಾರ್ಕೆಟ್ ಕಳ್ಸೋಂಗೆ ವ್ಯವಸ್ಥೆ ಒಳಗೆ ತೊಡೆಯಾರು ಒಟ್ಟು ಮಾಡ್ಕೊಂತಿದ್ದೀವಿ.
ಹಾ ಹಾ.
ಟೊಮೆಟೊ ಬೆಳೆಯಿಂದ ಇದೊಂದು ಕಂಟಿನ್ಯೂ ಮಾಡ್ತೀವಿ.
ಮತ್ತೆ ಈಗ ಬದ್ನಿ ನೀವು ತರಕಾರಿ ಬೆಳಿತೀರಿ, ಇದು ಸಾವಯವ ಬೆಳಕ್ಕೆ ಏನಾರ ಪ್ರಯತ್ನ ಮಾಡತ್ತಾರ ಅಥವಾ ರಾಸಾಯನಿಕ ಮಾಡತ್ತೀರಿ?
ಇಲ್ಲ ಸರ್, ನಾವು ಸಾವಯವ ಅಂತಂದ್ರೆ ಏನಾಗಿಬಿಟ್ಟತ್ರಿ ಸರ, ಭೂಮಿ ಹೊಂದ್ಕೊಂಡ್ಬಿಟ್ಟತ್ರಿ ರಾಸಾಯನಿಕ.
ಹಾ.
ಈಗ ನಾ ಕೊಟ್ಟಿಗೆ ಗೊಬ್ಬರ ಹಾಕಿನ್ರಿ, ಈಗ ರೂಟ್ ಅಂತ ಹೇಳಿ ಬರ್ತೈತ್ರಿ, 99% ರೂಟ್ ಅಂತ ಬರ್ತೈತ್ರಿ. ಅದೆಲ್ಲ ಬೇರುಗಳು ಹೆಚ್ಚು ಮಾಡ್ತೈತಿ. ಅದನ್ನು ಅದು ಸಾವಯವ ಐತ್ರಿ ಅದ.
ಹಾ.
ಅದನ್ನು ಮಾಡಿರ್ತೀವ್ರಿ. ಆದ್ರೂ ಸ್ವಲ್ಪ ರಾಸಾಯನಿಕ ಬೇಡತದ್ರಿ ಭೂಮಿ ಸರ.
ಅಲ್ಲ, ನೀವು ಸ್ವಲ್ಪ ಕ್ರಮೇಣ ಕಡಿಮೆ ಮಾಡ್ಕೊಂತ ಹೋದ್ರ ಆಗೋ.
ಅದ ಕಡಿಮೆ ಮಾಡ್ಕೊಂಡು ಈಗ ನೋಡ್ರಿ ಸದ್ಯ ನಾನು ಈಗ ರಾಸಾಯನಿಕನ ಹೆಚ್ಚು ಮಾಡೀನಿ, ಎಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿನ್ರಿ. ಮತ್ತು ನಾವು ಏನು ಮಾಡೀವ್ರಿ, ಟ್ರ್ಯಾಕ್ಟರ್ ಹೊಲದ ಹೆಚ್ಚಿಗೆ ಹೆಚ್ಚಿಗೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಒಂದು ಎರಡೆರಡು ಟ್ರಿಪ್ ಕಡಿಸ್ರಿ.
ಹ್ಮ್.
ಈ ಗಿಡದ ಬಡ್ಡಿಗೆ ಒಂದೊಂದು ಕೆಜಿ ಎರಡೆರಡು ಕೆಜಿ ಅಷ್ಟು ನಾವು ಕೊಟ್ಟಿಗೆ ಸಗಣಿ ಗೊಬ್ಬರ ಹಾಕಿವ್ರಿ ಈಗ.
ಹಾ ಹಾ ಹಾಕಿದ್ರಿ. ಹಾ ಹಾ ಹಾ.
ಅದ್ರಾಗ ಅಂದಾಗ ಹಿಂಗೈತ್ರಿ ಇದು ಗಿಡ. ಆಮೇಲೆ ಅದನ್ನ ಸಗಣಿ ಗೊಬ್ಬರ ಹಾಕಿ ಮತ್ತೆ ಬೆಡ್ ಮಾಡಿಬಿಟ್ಟಿವ್ರಿ ಈಗ.
ಯಾಕಂದ್ರೆ ನೀವು ಹಿರಿಯರದ್ರಿ ಈಗ, ನೀವು ಮೊದ್ಲಿನ ನಿಮ್ಮ ಟೈಮ್ನಾಗಂತೂ ರಾಸಾಯನಿಕ ಇರ್ಲಿಲ್ಲ, ಅವಾಗ ನೀವು ಬೆಳಿತೀರಿ.
ಹ್ಞೂ, ಇಲ್ಲ ಇಲ್ರಿ.
ಆಗಿನ ಇದಕ್ಕೆ ಏನ್ ಚೇಂಜ್ ಐತ್ರಿ?
ಚೇಂಜ್ ಅಂತಂದ್ರೆ ಭೂಮಿ ಏನಾಗಿಬಿಟ್ಟದ ಸರ್, ಹೊಂದ್ಕೊಂಡ್ಬಿಟ್ಟತ್ರಿ ರಾಸಾಯನಿಕ.
ಹಾ, ಅಲ್ಲ
ರಾಸಾಯನಿಕ ಇಲ್ಲ ಬೆಳೆ ಬರುವಲ್ತ್ರಿ, ಸಮಸ್ಯೆ ಆಗ್ಬಿಟ್ಟೈತಿ.
ಅಲ್ಲ ಅಲ್ಲ, ನೀವು ರೈತರು ಮೊದ್ಲು ನೀವು ಬೆಳಿತಿದ್ರಿ, ಅವಾಗ ಏನೂ ರಾಸಾಯನಿಕ ಹಾಕ್ತಿರಲಿಲ್ಲ ಅವಾಗ.
ಇಲ್ಲ ಇದ್ರಿಕಿಲ್ರಿ, ಇದ್ದಿರ್ಕಿಲ್ರಿ.
ಹಾ, ಇತ್ತಿತ್ಲಾಗ ನೀವು ಜಾಸ್ತಿ ಆಗಿಬಿಟ್ಟದ. ಈಗ ಆರೋಗ್ಯ ಸರಿ ಉಳಿಯಂಗಿಲ್ಲ, ರಾಸಾಯನಿಕ ಹಾಕಿ ಬೆಳೆದದ್ದು ಪ್ರಾಬ್ಲಮ್ ಆಗೈತ್ರಿ ಈಗ. ಅದಕ್ಕೆ ನೀವೇನೋ ಸಾವಯವಕ್ಕೆ ಹೆಚ್ಚು ಒತ್ತು ಕೊಡತ್ತೀರಿ ಹೆಂಗೆ?
ಆಕ್ಚುಲಿ ಸಾವಯವಕ್ಕೆ ಒತ್ತು ಕೊಡ್ಬೇಕ್ರಿ.
ಹಾ,
ಯಾಕಂತಂದ್ರೆ ಈಗಿನ ಇದನ್ನ ನೋಡ್ಬೇಕಂತಂದ್ರೆ ಸಾವಯವಕ್ಕೆ ಒತ್ತು ಕೊಟ್ರೆ ಭೂಮಿ ಫಲವತ್ತತೆ ಉಳಿತೈತ್ರಿ.
ಓಕೆ ರೀ.
ಇಲ್ಲಿಕಂತಂದ್ರೆ ಭೂಮಿ ಫಲವತ್ತತೆ ನಾಶ ಆಗುವಂತ ಸಂದರ್ಭ ಬಂದೈತ್ರಿ.
ಹಾ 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 ಹಾ
ಯಾಕಂತಂದ್ರೆ ಈಗ ನಾವು ರಾಸಾಯನಿಕ ಕೊಟ್ಟು ಕೊಟ್ಟು ಭೂಮಿಯ ಒಳಗಿನ ಎಲ್ಲ ಸತ್ವಗಳು ಜೀವಕೋಶಗಳೆಲ್ಲ ಸಾಯಕತ್ತಾವ.
ಹಾ ಹಾ. ಅವ್ನು ಏನು ಉಪಯೋಗ ಇಲ್ಲ ಈಗ ನಾವು ಮಾಡಿದ ಉಪಯೋಗ ಇಲ್ಲ.
ಅದಕ್ಕಾಗಿ ನಾವು ಏನೂ ಉಪಯೋಗ ಇಲ್ರಿ. ಮತ್ತ ಇದು ಆಹಾರ ಏನೈತಲ್ರಿ, ಈ ಔಷಧ ಸಿಂಪರಣೆ, ಈ ರಾಸಾಯನಿಕ ಗೊಬ್ಬರ ಕೊಟ್ಟ ಆಹಾರದೊಳಗು ಏನ್ ತಾಕತ್ ಉಳ್ದಿಲ್ರಿ.
ಏನು ಹೋಗುದಿಲ್ಲ.
ಬರೀ ವ್ಯಾಪಾರ ಮಾಡಕ್ ಕಷ್ಟ ಆಗೈತ್ರಿ ಅದ, ಅದ್ರೊಳಗೆ ಏನ್ ಗಂಧ ಉಳ್ದಿಲ್ರಿ.
ಹಾ ಹಾ ಹಾ. ಅದಕ್ಕೆ ನಾವು ರೈತರಾದಂತ ಮುಂದಿನ ದಿನಗಳಲ್ಲಿ ಸಾವಯವ ತೊಡ್ಕೊಂಡು ಒಂದು ಒಳ್ಳೆ ಆಹಾರ ಬೆಳಿಬೇಕು.
ಸಾವಯವ ತೊಡ್ಕೋಬೇಕ್ರಿ, ಸಾವಯವ ಮಾಡ್ಕೋಬೇಕ್ರಿ, ಅಂದ್ರೆ ಚಲೋ ಆಗ್ತೈತ್ರಿ.
ಅದ್ರ ಬಗ್ಗೆ ನಿಮ್ದು ಏನಾರ
ಭೂಮಿ ಫಲವತ್ತತೆ ಉಳಿತೈತ್ರಿ ಸಾವಯವ ಮಾಡ್ಕೊಂಡ್ರೆ.
ಅದಕ್ಕೆ ನೀವು ಮುಂದಿನ ಪ್ಲಾನ್ಗಳು ಏನ್ ಮಾಡ್ಕೊಂಡ್ರೆ ಸಾವಯವ ಬಗ್ಗೆ?
ಸಾವಯವ ಬಗ್ಗೆ ಅಂದ್ರೆ ಏನ್ರಿ, ನಾವು ಇತ್ತಿತ್ತಲಾಗೆ ನಮ್ ವಿಚಾರ ಬಂದಾಗ ಸಾವಯವ ಭೂಮಿ ಒಳಗೆ ತಯಾರು ಮಾಡ್ಕೋಬೇಕ್ರಿ.
ಹ್ಮ್.
ಈಗ ಹೊಲದೊಳಗೆ ಏನ್ ಕಾಶಿ ಅಂತ ಬರ್ತದೆ ಸರ್, ಅದನ್ನ ಆ ಕಾಸಿಗೆ ಹರಿಸಿ ಸುಡಬಾರ್ದ್ರಿ.
ಹಾ ಹಾ.
ಆ ಕಾಸಿನ ಅಲ್ಲೇ ಹೊಲದಲ್ಲೇ ಕೊಳೆಯಕ್ ಬಿಡ್ಬೇಕ್ರಿ. ಇಲ್ಲಿ ಈಗ ರೂಟರ್ ಅಂತ ಬಂದವ್ರಿ.
ಹ್ಮ್.
ಈಗ ಇನ್ನೊಂದು ಭೂಮಿಗೆ ಫಲವತ್ತತೆ ಉಳಿಸ್ಬೇಕಾದ್ರೆ ರೂಟರ್ ಕಾರಣ ಅಂತ ನನ್ನ ಭಾವನೆ ರೀ ಸರ್.
ಹಾ ಹಾ.
ಹೆಂಗಂತಂದ್ರೆ ಮೊದಲ ನಾವು ಯಾವ್ದೋ ಒಂದು ಬೆಳೆ ಬೆಳೆದ್ರು ಅದನ್ನ ಕಿತ್ತಾಕಿ ಹೊರಗೆ ಹೊಲ ಬಿಟ್ಟು ಹೊರಗೆ ಹಾಕ್ತಿದ್ವಿ ರೀ.
ಹ್ಮ್.
ಇಲ್ಲಪ್ಪ ಅಂತ ಹೊರಗೆ ಹಾಕಕ್ ಆಗುಲ್ಲಪ್ಪ ಅಂತಂದ್ರೆ ಸುಟ್ಟು ಬಿಡ್ತಿದ್ವಿ ಅದನ್ನ.
ಹ್ಮ್.
ಈ ಕಾಸಿಗೆ ಹರಿ ಸುಡುದು, ಹೋಲಿ ಬಡ್ಡಿ ಹರಿ ಸುಡುದು, ಇಂಥ ಗಿಡಗಳೆಲ್ಲ ಸುಡು ಅಂತ ಮಾಡ್ತಿದ್ವಿ.
ಹ್ಮ್.
ಸುಡೋದ್ರಿಂದ ಭೂಮಿ ಅಲ್ಲಿ ಇದ್ದಂಥ ಜೀವರಾಶಿಗಳೆಲ್ಲ ಸತ್ತು ಹೋಗ್ತಿದ್ವು ರೀ.
ಹ್ಮ್.
ಮತ್ತು ಭೂಮಿ ಒಳಗೆ ಫಲವತ್ತತೆನೂ ಬರ್ತಿರ್ಕಿಲ್ರಿ.
ಹ್ಮ್.
ಈಗ ಏನಾಗ್ಬಿಟ್ಟೈತ್ರಿ, ರೂಟರ್ ಬರೋದ್ರಿಂದ ರೀ, ರೂಟರ್ ಬಂತಂದ್ರ ಲೇಬರ್ದು ಖರ್ಚು ಕಡಿಮೆ ಆಕತ್ ಸರ್.
ಹ್ಮ್.
ಈ ರೂಟರ್ ಹೊಡೆದ್ರ ಅದಷ್ಟು ಕೊಳತ ಗೊಬ್ಬರ ಕಾಂಪೋಸ್ಟ್ ಗೊಬ್ಬರ ಆಗತ್ತೈತ್ರಿ.
ಗೊಬ್ಬರ ಕರೆಕ್ಟ್.
ಅದರಿಂದ ರೂಟರ್ದಿಂದ ಮತ್ತೆ ಭೂಮಿ ಫಲವತ್ತತೆ ಉಳಿದೈತೆ ಅಂತ ನನ್ನ ಭಾವನೆ ರೀ.
ಹಾ ಹಾ ಹಾ. ಈಗಿನ ಪರಿಸರಕ್ಕೆ.
ಈಗಿನ ಇದನ್ನ ನೋಡ್ಬೇಕಾದ್ರೆ ರೂಟರ್ ಬಂದ್ರ ಭೂಮಿ ಫಲವತ್ತತೆ ಉಳ್ದೈತಿ ಅನ್ನೋದು.
ಹಾ ಹಾ, ಎಲ್ಲ ಕೊಚ್ಕೊಂಡ ಎಲ್ಲ ಗೊಬ್ಬರ.
ಎಲ್ಲ ಕೊಚ್ಚ ಏನ್ ಮಾಡ್ಬಿಡ್ರಿ, ಭೂಮಿ ಒಳಗೆ ಎಲ್ಲ ಸಣ್ಣ ಮಿಕ್ಸ್ ಮಾಡಿಬಿಡ್ತ್ರಿ ಅದು.
ಹಾ ಹಾ
ಆ ತಪ್ಪಲುಗಳು ಹಸಿರು ತಪ್ಪಲ ಎಲ್ಲ ಕೊಳತ್ರಿ, ಅಲ್ಲಿ ಗೊಬ್ಬರ ಆಕತ್ರಿ.
ಹಾ. ಈಗ ತಮ್ದು ಭೂಮಿ ಎಷ್ಟೈತಿ ಸರ್ ಈಗ?
ಈ ಸದ್ಯ ನಂದು 4 ಎಕರೆ ಭೂಮಿ ಸರ್.
ಈಗ ಮತ್ತೆ ಇದನ್ ಬಿಟ್ಟು ಮತ್ತೆ ಮಾಡ್ಕೊಂಡಿದ್ದೀರಿ ನೀವು?
ಇದನ್ನ ಬಿಟ್ಟು ನಾನು ಅಲ್ಲಿ ಹೂ ಬೆಳಿತೀವ್ರಿ.
ಹೂವು ಯಾವ ಬೆಳ್ದಿರಿ ಸರ್ ಈಗ?
ಈಗ ಸೇವಂತಿಗೆ ಬೆಳಿತೀವ್ರಿ, ಚೆಂಡು ಬೆಳಿತೀವಿ, ಅಷ್ಟ್ರ ಅಂತೇಳಿ ಬೆಳಿತೀವಿ.
ಹ್ಮ್. ಹ್ಮ್. ಹಾ
ಈ ಸದ್ಯ ನನ್ನ ಹೊಲದಲ್ಲಿ ಒಂದು ಅರ್ಧ ಎಕರೆ ಸೇವಂತಿಗೆ ಐತ್ರಿ, ಬಿಳಿ ಸೇವಂತಿಗೆ.
ಹ್ಮ್ ಹ್ಮ್.
ಒಂದು ಅರ್ಧ ಎಕರೆನ ಈಗ ರೆಡ್ ಅಷ್ಟ್ರ ಅಂತ ಬರ್ತದೆ, ಅದನ್ನ ಮಾಡಿವು.
ಹಾ ಹಾ ಹಾ
ಚೆಂಡು ಅಷ್ಟು ಮಾಡೀವ್ರಿ. ಆದ್ರೆ ಹೆಚ್ಚಾನತಿ ನಮ್ಮ ಬೂದೆ ಏರಿಯಾದಲ್ಲಿ ನಾವು 1989ನಲ್ಲಿ ನಾವು ಹೂ ಬೆಳೆದಂತ ರೈತರು ನಾವು. ಈ ಏರಿಯಾದಾಗ ಹೂ ಅನ್ನೋದು ಪ್ರಥಮ ಈ ಊರಲ್ಲಿ.
ಹಾ ಹಾ. ಪ್ರಥಮ ನೀವು ರೀ? ಹಾಂ.
ಬೇರೆದವ್ರನ್ನು ಅಕಸ್ಮಾತ್ ವಿಚಾರ ಮಾಡಿದ್ರು.
ಹಾಂ.
ಹನುಮಂತಪ್ಪ ಕೊಪ್ಪದವ್ರ, ನಮ್ಮ ತಂದೆಯವ್ರ ಹೆಸರು ಹನುಮಂತಪ್ಪ.
ಹಾಂ. ಹಾಂ.
ಅವಾಗ 1989ನೇ ಇಸ್ವಿ ಒಳಗೆ ನಾವು ಬೂದಿ ಈ ಏರಿಯಾದಾಗ ಹೂವಿನ ಸಸಿ ತಂದ ಇಲ್ಲಿ ನಾಟಿ ಮಾಡಿ ಇತ್ತಿತ್ತಲಾಗಿ ನಾ ಈಗ ಒಂದು 10 ಊರುಗಳು ಈ ಅದ ಹೂವಿನ ಬೆಳೆ ಆಶ್ರಯದಿಂದ ಈಗ ಜೀವನ ಮಾಡತ್ತಾರ.
ಹಾಂ. ಶಾಪ್. ಹಾಂ ಹಾಂ. ಪ್ರಥಮ ನೀವು ಹೂ ಬೆಳೆದಂತ ನೀವು ಈ ಭಾಗನಾಗ.
ರೈತರು ಬಡ್ಡಿಯಿಂದ ಬೆಳೆದೆವು.
ಹ್ಮ್.
ಅದನ್ನ ನಾವು ಹೂವಿಂದ ಹೆಚ್ಚು, ನಮ್ಮಲ್ಲಿ ಹೂವಿಂದನೇ ಬೆಳೆ ಹೆಚ್ಚ್ರಿ ಇತ್ತಿತ್ತಲ. ಸರ, ಇದು ಬದ್ನಿ ಬೆಳೆಯಲ್ಲಿ ಸ್ವಲ್ಪ ಹೆಚ್ಚಿಗೆ ಕಾಡೋ ರೋಗ ಅಂತಂದ್ರೆ ಇದು ಒಂದರೆ ಬಂಜೆ ಗಿಡ ಅಂತ ಬರ್ತದೆ ಸರ್. ಇದು ಬಂಜೆ ಗಿಡ ಅಂತಂದ್ರೆ ಇದು ಬ್ಯಾರೆ ಮುಳುಗಾಯದು ಹಚ್ಚಿದ್ರ, ಈಗ ನಾವು ಮುಳುಗಾಯಿ ಗಿಡದ ಹಚ್ಚಿರ ಅದು ಮಿನಿಮಮ್ ಇಲ್ಲ ಅಂತಂದ್ರು ಒಂದು 30% ಆರು ಇದು ಬಂಜೆ ಗಿಡ ಬರ್ತೈತಿ. ಈ ಧ್ರುವ ಅಂತ ಏನು ಬೀಜ ಹಚ್ಚಿವಲ್ರಿ, ಭಾಳ ಅಂದ್ರೆ ಒಂದು 10% ಅಷ್ಟೇ ಇರ್ಬೋದು ನನ್ನ ಅನಿಸಿಕೆ. ಯಾ ಮುಳುಗಾಯ್ದಾಗ ಅಂತ ಭಾಳ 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 ಬರ್ತೈತಿ. ಅದು ಈ ಬದ್ನಿ ಗಿಡದೊಳಗೆ ಇಫೆಕ್ಟ್ ಅಂತ ರೈತರಿಗೆ ಅಂತಂದ್ರೆ ಈ ಬಂಜೆ ಗಿಡ ಬರೋದ್ರಿಂದನೇ ಲಾಸ್ ಆಗತ್ತೆ ರೈತರಿಗೆ.
ವೀಕ್ಷಕರಿಗೆ ನಾವು ಒಂದು ಬದ್ನಿ ಪ್ಲಾಟ್ ನೋಡ್ಕೊಂಡ್ ಬಂದ್ವಿ ನಮ್ಮ ರೈತರದ. ಇವಾಗ ಅವ್ರು ಒಂದು ಹೂವಿನ ಬೆಳೆನ ಮಾಡ್ತಾರೆ. ಅವ್ರು ಯಾವ ಥರ ಹೂವಿನ ಬೆಳೆ ಮಾಡ್ತಾರೆ ಮತ್ತೆ ಏನೇ ಮಾಡ್ಕೊಂಡಿದ್ದಾರೆ ಎಲ್ಲ ಕೇಳ್ಬರ್ರಿ. ಸರ್, ಈ ಒಂದು ಹೂವಿನ ಪ್ಲಾಟ್ ಮಾಡ್ಕೊಂಡಿದ್ರಿ ಇಲ್ಲಿ, ಒಂದು ಸೇವಂತಿ ಮಾಡ್ಕೊಂಡಿದ್ರಿ, ಒಂದು ಚೆಂಡು ಮಾಡ್ಕೊಂಡಿದ್ರಿ, ಒಂದು ಅಸ್ತ್ರ ಬೆಳಿತೀರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇವು ಟೋಟಲಿ ಹೂವಿನ ಎಷ್ಟು ಎಕರೆ ಐತಿ ಸರ್?
ಸದ್ಯ 1 ಎಕರೆ ಐತಿ ಸರ್. ಈಗ ಇಷ್ಟ ಚಾಲೋ ಇದ್ದಿದ್ದು 1 ಎಕರೆ ಪ್ಲಾಟ್ ಐತಿ.
ಹಾಂ ಹಾಂ ಹಾಂ
ಆಮೇಲೆ ಇದು ಹಂತ ಹಂತವಾಗಿ ಬೆಳೆ ಮಾಡ್ತೀವಿ ರೀ.
ಹಾಂ
ಇದು ಮಳೆಗಾಲದು, ಚಳಿಗಾಲದು, ಬೇಸಿಗೆ ಹೂವಿನ ಬೆಳೆ ಬೆಳಿತೀವಿ ರೀ.
ಹಾಂ ಹಾಂ
ಈ ಸದ್ಯ ಈಗ ಮಳೆಗಾಲದ ಬೆಳೆ ಚಾಲೋ ಐತ್ರಿ ಈಗ.
ಹಾಂ.
ಇದು ಸೇವಂತಿಗೆ ಬೆಳೆ ರೀ. ಸೇವಂತಿಗೆ ಒಳಗೆ ಬಿಬಿಡಲ್ ಅಂತ ಹೇಳ್ಕಾರ ಇದೊಂದು ಸೇವಂತಿಗೆ ಬಂದತ್ರಿ ಇದ. ಆಮೇಲೆ ಈಗ ಸೆಂಟ್ ವೈಟ್ ಅಂತೇಳಿ ಒಂದು ಬೆಳೆ ಮಾಡಿದ್ರಿ. ಅದು ಇಲ್ಲೇ ಬಾಜುಕತ್ರಿ ಇಲ್ಲಿ. ಇದು ದಸರಾ ದೀಪಾವಳಿ ಚಾಲೋ ಆಗ್ತೈತ್ರಿ.
ಈಗ ಹೂವಿನ ಸಾಲಿನ ಸಾಲಿಗೆ ಬಿಟ್ಟಿರ?
ಸಾಲಿನ ಸಾಲಿಗೆ ಇದು ಬೆಡ್ ಮಾಡಿ ಬಿಡ್ಬೇಕಾರ 5 ಫೂಟಿಂದ 6 ಫೂಟ್ ಬಿಟ್ಕೋಬೇಕ್ರಿ ಇದನ್ನ. ಮಿನಿಮಮ್ ಗಿಡದಿಂದ ಗಿಡಕ್ಕೆ ಏನಿಲ್ಲ, 1 ಫೂಟ್ಗೆ ಒಂದು ಅಗಿ ಹಚ್ಕೋಬೇಕ್ರಿ.
ಮತ್ತು ಗಿಡದಿಂದ ಗಿಡಕ್ಕೆ?
ಇದು ಡಬಲ್ ಸಾಲ್ ಮಾಡಿ ನಡಕ್ ಡ್ರಿಪ್ ಹಾಕಿ ಸಾಲಿನ ಸಾಲಿಗೆ ಗಿಡದಿಂದ ಗಿಡಕ್ಕೆ ಜಿಗ್ಜಾ ಪದ್ಧತಿ ಮಾಡಿ ಈ ಮೆಣಸಿನ ಗಿಡ ಹತ್ತಲ್ಲ ಅದ ಟೈಪ್ ಹಚ್ಕೋಬೇಕ್ರಿ ಇದನ್ನ.
ಓಕೆ. ಈಗ ತಾವು ಒಂದು ಎಕರೆಗೆ ಹೂವಿನ ಎಷ್ಟು ಗಿಡಗಳು ಹಾಕ್ತಾರ?
1 ಎಕರೆಗೆ ಇದು ಬೆಡ್ ಮಾಡಿ ಹಚ್ಚಿದ್ರೆ ಒಂದು 10,000 ಹೋಗಿ ಹತ್ತತ್ರಿ.
ಹಾಂ
10,000 ಹೋಗಿ ಹತ್ತಾವು. ಆದ್ರ ಖರ್ಚು ಸ್ಟಾರ್ಟಿಂಗ್ ಮೂಮೆಂಟ್ದಾಗ ಒಂದು 20,000 ರೂಪಾಯಿ ಖರ್ಚು ಬರತ್ತೆ ರೀ.
ಹಾಂ ಹಾಂ ಹಾಂ.
ಖರ್ಚು ಬರುತ್ತೆ. ನಾವು ಹೂ ಬೆಳೆದ ಎಲ್ಲ ಬೆಳೆ ಬರೋ ಮಟ್ಟ ಅಂದ್ರೆ ಒಂದು ಎಕರೆ ಕಡಿಮೆ ಅಂದ್ರೆ 1 ಲಕ್ಷ ರೂಪಾಯಿ ಮಟ್ಟ ಖರ್ಚು ಬರತ್ತೆ ರೀ.
ಓಕೆ.
ಔಷಧು ಕಸದ್ದು ಎಲ್ಲ ಕೂಡಿ 1 ಲಕ್ಷ ಖರ್ಚು ಬರತ್ತೆ ರೀ.
ಹಾಂ.
ಮಿನಿಮಮ್ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಉತ್ಪನ್ನ ಬರ್ತದೆ.
ಓಕೆ. ಈಗ ರೋಗದ ಹೆಂಗೆ ಕಾಡ್ತಾನ್ರಿ?
ರೋಗ ಕಾಡ್ತಾವ ಸರ್.
ಹಾಂ.
ಇದಕ್ಕೆ ರೋಗ ಬಾಧೆ ಐತ್ರಿ. ಬೆಂಕಿ ರೋಗ ಬರ್ತೈತಿ, ಸೀರಾ ಮುಟ್ರ ಜಿಗಿ ಆಗ್ತೈತಿ. ಒಟ್ಟೆ ಒಂದ್ ಸ್ವಲ್ಪ ಔಷಧ ಹೆಚ್ಚು ತಗೋತೈತಿ.
Okay okay.
ಔಷಧ ಹೆಚ್ಚು ತಗೊಂಡಾಗ ಒಳ್ಳೆ ಬೆಳೆ ಬರ್ತೈತಿ.
ಇವಕ್ಕೆ ವರ್ಷಕ್ಕೆ ಎಷ್ಟು ಗಂಟೆ ಹೋಗಿ ತೆಗಿತೀರಿ ನೀವು?
ಕಡಿಮೆ ತಂದ್ರೆ 1 ಎಕರೆ ಹೆಚ್ಚು ಅಂತಂದ್ರೆ ಒಂದು 25ರಿಂದ 30 ಕ್ವಿಂಟಲ್ ಮಟ್ಟ ಹೂ ತೆಗಿತೀವಿ ನಾವು.
ಹಾಂ ಹಾಂ.
ಕಡಿಮೆದ್ ಕಮ್ಮಿ ರೀ ಇದು, ಅಷ್ಟು ಒಳ್ಳೆ ಬೆಳೆ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ. ಇಷ್ಟೊತ್ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಾವು, ಧನ್ಯವಾದ.
ನಮಸ್ಕಾರ, ನಮಸ್ಕಾರ.
ನಮಸ್ತೆ.